ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel ಅಂತ ಹೇಳ್ತಾ ನಾನು ನಿಮಗೆ ಇವತ್ತೊಂದು natural ಆಗಿರೋದೊಂದು hair mask ಹೇಳ್ಕೊಡ್ಲಾ. ಇದಕ್ಕೇನು ಬೇಕಾಗಿಲ್ಲ ಜಾಸ್ತಿ, ಬರೀ ಮೂರೇ ಮೂರು ಪದಾರ್ಥದಿಂದ ಹೇರ್ ಮಾಸ್ಕ್ನ ರೆಡಿ ಮಾಡೋಣ. ಸಿಂಪಲ್ ಆಗಿರುತ್ತೆ. ಮತ್ತು ಇದು dandraff ನ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಹೇರ್ ಗ್ರೋತಿಗೆ ಹೆಲ್ಪ್ ಮಾಡುತ್ತೆ, ಹೇರ್ ಫಾಲ್ ಆಗೋದನ್ನು ಸ್ವಲ್ಪ ಕಮ್ಮಿ ಮಾಡುತ್ತೆ. ಮತ್ತು ಕೂದಲು ಶೈನ್ ಬೇಕು, ಸ್ವಲ್ಪ ಸ್ಮೂತಾಗಿರಬೇಕು ಅಂತ ಹೇಳೋರು ಅದಕ್ಕೂ ಕೂಡ ಈ ಹೇರ್ ಮಾಸ್ಕು ಹೆಲ್ಪ್ ಆಗುತ್ತೆ. ಇದನ್ನು ಮಾಡೋದಕ್ಕೆ ಜಾಸ್ತಿ ಸಮಯನೂ ತಗೊಳ್ಳೋದಿಲ್ಲ, ಜಾಸ್ತಿ ಐಟಮ್ಸ್ಗಳು ಬೇಕಾಗೋದಿಲ್ಲ. ಇದಕ್ಕೆ ಸಿಂಪಲ್ಲಾಗಿರುತ್ತೆ. ಏನೇನು ಬೇಕಂದರೆ ಫಸ್ಟು ಆಲೋವೆರಾ ತೊಗೊಳ್ಳಿ. ನಿಮ್ಮ ಮನೆ ಮುಂದೆನೇ ಬೆಳೆದಿರುತ್ತೆ ಆಲೋವೆರಾ, ಎಲ್ಲರ ಮನೆಯಲ್ಲೂ ಇರುತ್ತೆ. ಒಂದು ಆಲೋವೆರಾ ಕಿತ್ಕೊಳ್ಳಿ. ಅದಾದಮೇಲೆ ಒಂದು ಆನಿಯನ್ ತೊಗೊಳ್ಳಿ. ಅದಾದಮೇಲೆ ದಾಸವಾಳದ ಎಲೆ ಮತ್ತು ದಾಸವಾಳದ ಹೂಗಳನ್ನ ಹಾಕೊಂಡ್ರೂ ನಡೆಯುತ್ತೆ. ಅಂಗಡಿಯಿಂದ ಕೊಂಡ್ಕೊಂಡು ಬರೋ ಅಂಥ ಪದಾರ್ಥಗಳು ಯಾವುದನ್ನು ಯೂಸ್ ಮಾಡ್ತಿಲ್ಲ, ಎಲ್ಲ ಹತ್ರದಲ್ಲೇ ಸಿಗೋವಂಥ ಐಟಮ್ಸ್ಗಳು ಇದೆಲ್ಲ. ಆಲೋವೆರಾ ತೊಗೊಂಡಿರ್ತೀರಲ್ಲ, ಅದನ್ನು ವಾಶ್ ಮಾಡಿಬಿಟ್ಟು ಕಟ್ ಮಾಡಿ ಇಟ್ಕೊಳ್ಳಿ ಸೈಡಿಗೆ. ನೀವು ಆಲೋವೆರಾ ಕಟ್ ಮಾಡಬೇಕಿದ್ರೆ ಕೆಳಗಡೆ ಎಲ್ಲೋ ಎಲ್ಲೋ ಪಾರ್ಟ್ ಬರುತ್ತಲ್ಲ, ಅದನ್ನು ರಿಮೂವ್ ಮಾಡಬೇಕಂತಂದರೆ ಒಂದು ಸ್ವಲ್ಪ ನೀರಿಗೆ ಒಂದು ಬೌಲ್ ನೀರು ತೊಗೊಂಡು ಅದರೊಳಗಡೆ ಆಲೋವೆರಾನ ಹಾಕಿ ಒಂದು 10 ನಿಮಿಷ ಅರ್ಧ ಗಂಟೆ ಬಿಟ್ಟು ಅದನ್ನ ತೆಗೆದ್ರೆ ಎಲ್ಲೋ ಕಲರ್ ಎಲ್ಲ ಹೋಗಿರುತ್ತೆ. ಅದು ಕೆಳಗಡೆ ಗೆಡ್ಡೆನಲ್ಲಿ ಕಿತ್ತಾಗ ಬರುತ್ತಲ್ಲ ಅದು. ನನಗೆ ಆ್ಯಕ್ಚುಲಿ ಇವತ್ತು ಟೈಮ್ ಇರಲಿಲ್ಲ, ಬೇಗ ಒಂದು ಅರ್ಧ ಗಂಟೆಯಲ್ಲಿ ಸ್ನಾನ ಮಾಡಬೇಕಿತ್ತು. ಅದಕ್ಕೋಸ್ಕರ ನಾನು ಬೇಗ ಬೇಗ ಅಂತ ಹೇಳ್ಬಿಟ್ಟು ಹಂಗೆ ವಾಶ್ ಮಾಡಿಕೊಂಡು ಅದನ್ನು ಕಟ್ ಮಾಡಿ ಬಿಸಾಕ್ಬಿಟ್ಟು ಮಿಕ್ಕಿದ್ರಲ್ಲಿ ಮಾಡ್ತಾಯಿದ್ದೀನಿ. ಆಲೋವೆರಾ ಕಟ್ ಮಾಡ್ಕೊಂಡಾದಮೇಲೆ ಈರುಳ್ಳಿ ತೊಗೊಳ್ಳಿ. ನೀವು ಒಬ್ಬರಿಗೆ ಒಂದು 2-3 ಈರುಳ್ಳಿ ಅಷ್ಟು ಸಾಕಾಗುತ್ತೆ. ತುಂಬ ಲಾಂಗ್ ಹೇರ್ ಇರೋರಿಗೆ ಒಂದು 4 ಈರುಳ್ಳಿ ತೊಗೊಳ್ಳಿ. ಅದನ್ನು ಕಟ್ ಮಾಡಿಕೊಂಡು ಸೈಡಿಗೆ ಇಟ್ಕೊಳ್ಳಿ. ಮತ್ತು ದಾಸವಾಳದ ಎಲೆಗಳನ್ನ ತಗೊಳ್ಳಿ. ದಾಸವಾಳದ ಎಲೆ ಆದರೂ ಸರಿ ಮತ್ತು ಹೂವಾದರೂ ಸರಿ, ನಾನಿಲ್ಲಿ ಎರಡನ್ನೂ ತೊಗೊಂಡಿದ್ದೀನಿ. ನಮ್ಮ ಮನೆ ಮುಂದೆನೇ ಇತ್ತು ದಾಸವಾಳದ ಎಲೆ. ಜಾಸ್ತಿ ಜನ ಇದನ್ನು ವೈಟ್ ಬಿಳಿ ದಾಸವಾಳದ ಎಲೆನ ಯೂಸ್ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಅದಿಲ್ಲ ಅಂತ ಅನ್ನೋರು ಬೇರೆ ದಾಸವಾಳದ ಎಲೆಗಳನ್ನೂ ಕೂಡ ಯೂಸ್ ಮಾಡ್ಬೋದು. ಅದನ್ನು ತಗೊಂಡು ವಾಶ್ ಮಾಡಿಕೊಂಡು ಎಲ್ಲನೂ ಮಿಕ್ಸಿ ಒಳಗಡೆ ಹಾಕಿ ಅದನ್ನು ಚೆನ್ನಾಗಿ ರುಬ್ಬಬೇಕು. ಇದಕ್ಕೆ ನೀವು ಬೇಕಾದರೆ ನೆನೆಸಿಟ್ಟಿರೋ ಮೆಂತೆನೂ ಹಾಕಿ ರುಬ್ಬೋದು. ನೋಡಿ, ಇದು ರುಬ್ಬಿದ ಮೇಲೆ ಈ ಥರ ಬರುತ್ತೆ. ಇದಕ್ಕೆ ನೀರು ಹಾಕೋ ಅಂಥ ಅವಶ್ಯಕತೆ ಇಲ್ಲ, ನೀರು ಹಾಕಬೇಡಿ ಇದಕ್ಕೆ. ಈರುಳ್ಳಿನಲ್ಲೇ ನೀರಿನ ಅಂಶ ಇರೋದ್ರಿಂದ ನೀರಿನ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಮತ್ತು ಆಲೋವೆರಾನು ಕೂಡ ಸ್ವಲ್ಪ ಜೆಲ್ನ ಬಿಡುತ್ತಲ್ಲ, ಅದಕ್ಕೋಸ್ಕರ ನೀರು ಅವಶ್ಯಕತೆ ಇಲ್ಲ. ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ತಲೆ ಬುಡದಿಂದ ಹಚ್ಕೊಳ್ತಾ ಬನ್ನಿ. ಯಾಕಂತಂದರೆ ನೀವು ಆಯಿಲ್ ಹಾಕೋದಾಗಲಿ ಏನು ಹಾಕೋದಾದರೆ ತಲೆಗೆ ಹಚ್ಚೋದಾದರೆ ತಲೆ ಬುಡಕ್ಕೆ, ತಲೆ ಬುರುಡೆಗೆ ಹಚ್ಚಿ. ಏನಕ್ಕಂದರೆ ಅಲ್ಲೇ dandraff ಇರೋದು, ಮತ್ತು dandraff ರಿಮೂವ್ ಆಗಬೇಕಂದ್ರೂ ತಲೆ ಬುರುಡೆಯಿಂದಲೇ ಆಗಬೇಕು. ನೀವು ಕೂದಲಿಗೆ ಹಚ್ಕೊಂಡು ಹೋದರೆ ಅದೆಲ್ಲ ವೇಸ್ಟೇನೆ.
ಕೂದಲಿಗೆ ಹಚ್ಚೋದ್ರಿಂದ ಯಾವುದೇ ಪ್ರಯೋಜನ ಆಗೋದಿಲ್ಲ. ಮತ್ತು ಬುಡಕ್ಕೆ ಹಚ್ಚೋದ್ರಿಂದ ಅಲ್ಲಿಂದ ಕೂದಲು ಗ್ರೋತ್ ಆಗೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ ಅದು. ತಲೆಗೆ ಹಚ್ಕೊಂಡಾದಮೇಲೆ ಒಂದು 3 to 4 hours ಬಿಟ್ಟು ಸ್ನಾನ ಮಾಡಿ. ಒಂದೇ ದಿನಕ್ಕೆ ಇದು ರಿಸಲ್ಟ್ ನಿಜವಾಗ್ಲೂ ಬರಲ್ಲ. ತಿಂಗಳಿಗೆ ಏನಿಲ್ಲ ಅಂದ್ರೂ ಒಂದು 4ರಿಂದ 5 ಸಲನಾದ್ರೂ ಮಾಡಬೇಕು, ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತು ನಿಮ್ಮದು ಏರ್ ಸಮಸ್ಯೆಗಳು, ಕೂದಲಿನ ಸಮಸ್ಯೆಗಳು ಏನೇ ಇದ್ರೂ ಈ ಥರ ಒಂದು ಸಿಂಪಲ್ಲಾಗಿ ಮಾಡ್ಕೊಂಡು ಹಾಕೊಂಡ್ರೆ ಸಾಕು. ಮತ್ತು ಕೆಲವ್ರು ಜನ ಶಾಂಪೂನ ಸ್ನಾನ ಮಾಡಬೇಕಿದ್ರೆ ಶಾಂಪೂನ ಅಪ್ಲೈ ಮಾಡಿ ಸ್ನಾನ ಮಾಡಬೇಕಂತೇಳಿ ಕೆಲವು ಜನ ತುಂಬ ಕ್ವಶನ್ಸ್ ಇರುತ್ತೆ. ನನ್ನ ಪ್ರಕಾರ ಏನಂದರೆ, ನಾನು ಯಾವ ರೀತಿ ಶಾಂಪೂನ ಯೂಸ್ ಮಾಡ್ತೀನಿ ಅಂದರೆ, ಫಸ್ಟು ಸ್ವಲ್ಪ ಶಾಂಪೂ ಹಾಕ್ಕೊಂಡು ಆಮೇಲೆ ಅದಕ್ಕೆ ನೀರು ಹಾಕ್ಕೊಂಡು ಎರಡೂ ಮಿಕ್ಸ್ ಮಾಡಿಕೊಂಡು ನಾನು ತಲೆಗೆ ಅಪ್ಲೈ ಮಾಡ್ತೀನಿ. ಯಾಕಂದರೆ ಡೈರೆಕ್ಟಾಗಿ ಅಪ್ಲೈ ಮಾಡಿದರೆ ಆ್ಯಸಿಡ್ ಸ್ವಲ್ಪ ಜಾಸ್ತಿ ಇರುತ್ತಲ್ಲ, ಕೂದಲು ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ನೀರು ಮಿಕ್ಸ್ ಮಾಡ್ಕೊಂಡು ಹಾಕಿದರೆ ಆ್ಯಸಿಡ್ ಸ್ವಲ್ಪ ಕಮ್ಮಿ ಆಗುತ್ತಲ್ಲ, ನೀಟಾಗಿ ಕೂದಲನ್ನು ವಾಶ್ ಮಾಡ್ಬೋದು ಮತ್ತು ಕೂದಲು ಬ್ರೇಕ್ ಆಗೋ ಚಾನ್ಸಸ್ಸು ಕೂಡ ತುಂಬ ಕಮ್ಮಿ ಆಗುತ್ತೆ. ಆದಷ್ಟು ಜಾಸ್ತಿ ಈ ಥರ ನ್ಯಾಚುರಲ್ ಆಗಿ ಸಿಗೋವಂಥ ಹೇರ್ ಮಾಸ್ಕ್ಗಳು, ಫೇಸ್ ಮಾಸ್ಕ್ಗಳನ್ನ ಟ್ರೈ ಮಾಡಿ. ಯಾಕಂದರೆ ಇದು ಜಾಸ್ತಿ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ನೀವು ಬೇಕಾದರೆ ಬೇರೆದನ್ನ ಯೂಸ್ ಮಾಡ್ತೀನಿ ಅಂತ ಅಂದರೆ, ಕೆಮಿಕಲ್ ಪ್ರಾಡಕ್ಟ್ಸ್ಗಳನ್ನ, ಬೇರೆ ಬೇರೆ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡ್ತೀನಿ ಅಂದ್ರೂ ಪರವಾಗಿಲ್ಲ, ಲಿಮಿಟಲ್ಲಿ ಯೂಸ್ ಮಾಡಿ ಅದನ್ನೆಲ್ಲ. ಅತಿ ಹೆಚ್ಚು ಇದನ್ನೇ ಜಾಸ್ತಿ ಯೂಸ್ ಮಾಡಿ. ನಾನು ಯಾವಾಗಲೂ hair mask ಮಾಡ್ಕೊಬೇಕಂದ್ರೆ ಇದೇ ಥರ ಸಿಂಪಲಾಗಿ hair mask ಮಾಡ್ಕೊತೀನಿ. ಇನ್ನೂ ತುಂಬ ವೆರೈಟಿ ವೆರೈಟಿ natural hair ಮಾಸ್ಕ್ಗಳೆಲ್ಲ ಇದ್ದಾವೆ. ಇದನ್ನೆಲ್ಲ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡಿರೋ natural hair mask ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಷ್ಟೇ, ಮತ್ತಿನ್ನೇನಿಲ್ಲ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, bye bye, thanks for watching.